ನಮಸ್ಕಾರ ಗರಡ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ನವೀನ್ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಅಲೇಹಳ್ಳಿ ಗ್ರಾಮದಲ್ಲಿ ಸಮಾಜ ಸೇವಕರಾದ ಎಚ್ ಆರ್ ಸಂದೀಪ್ ರೆಡ್ಡಿರವರ ನೇತೃತ್ವದಲ್ಲಿ ಗಣೇಶ ಹಬ್ಬದ ಆಚರಣೆಯನ್ನು ಆಯೋಜಿಸಲಾಗಿತ್ತು ಇನ್ನು ಸತತ ಮೂರು ದಿನಗಳ ಕಾಲ ರಸಮಂಜರಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು ಇನ್ನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ವಿನಾಯಕನನ್ನು ಪ್ರತಿಷ್ಠಾಪನೆ ಮಾಡಿ ಸಾಯಂಕಾಲವರೆಗೂ ಪೂಜೆ ಕಾರ್ಯಕ್ರಮ ನಡೆಸಿ ರಾತ್ರಿ ಏಳು ಗಂಟೆಗೆ ಮೆರವಣಿಗೆ ಶುರು ಮಾಡಿ ಎಲ್ಲ ಗ್ರಾಮಸ್ಥರು ಡ್ಯಾನ್ಸ್ ಮಾಡುವ ಮೂಲಕ ಮನರಂಜನೆ ಮಾಡಿದರು ವರದಿ ನವೀನ್ ಗರಡ ನಲವತ್ತೆರಡು ವರ್ಷದಿಂದ ನಾವು ನಡ್ಕೊಂಡು ಬರ್ತಾ ಇದ್ದೀವಿ ನಮ್ಮ ಸಂಘಟನೆ ಏನಿದೆ ವಿದ್ಯಾರ್ಥಿಗಳಿಗೆ ನಲವತ್ತೆರಡು ವರ್ಷಗಳಲ್ಲಿ ಸತತವಾಗಿ ನಮ್ಮ ಆಯ್ಕೆ ಮಾಡ್ಕೊಂಡಿರೋ ಕ್ಷೇತ್ರ ಎಜುಕೇಷನ್ ಕ್ಷೇತ್ರ ಅದು ನಮ್ಮ ಕ್ಷೇತ್ರದ ಎಲ್ಲ ಮಕ್ಕಳಿರ್ಬಾರ್ದು ಎಸ್ಪೆಷಲಿ ಅದು ಬಹುಮುಖ್ಯವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಆಚರಣೆ ಒಂದು ಆಚರಣೆಯನ್ನು ಮಾಡ್ತೀವಿ கலித யார் இது ஒரு விஷேஷன் தான் வர்ஷங்களில் நான் பெட்டாக எல்லாம் மௌரோ எல்லாருக்கு ಮತ್ತೆ ಮತ್ತೆ ಮೂರು ದಿನ ಒಂಬತ್ತು ದಿನಕ್ಕೆ ಬಿಡ್ತಾರಲ್ಲ ಸರ್ ಇವತ್ತು ಹ್ಯಾ ಇವತ್ತೇ ಮಾಡಿ ಇವತ್ತಿನ ವಿಸರ್ಜನೆ ಮಾಡ್ತಾರೆ ನೋಡಿ ನಾವು ಅಂದ್ಕೊಂಡಿರೋದು ಕಾರ್ಯಕ್ರಮ ಒಂದು ಎರಡು ದಿವಸ ನಾವು ಮೂರು ದಿವಸದಿಂದ ಮಾಡ್ತೀವಿ ಆದರೆ ಗಣೇಶನ ಇವತ್ತು ಬೆಳಗ್ಗೆ ಕೊಡ್ತೀನಿ ಯಾಕಂದರೆ ಇದರಿಂದ ಎಲ್ಲ ಯಾವ ಕಡೆ ಇವಾಗ ಲಾಂಗ್ ಲೀವ್ಸು ಅದು ಇಲ್ಲ ಲೋಕಲ್ ಅವೈಲೇಬಲ್ ಇರೋದಿಲ್ಲ ಅವ್ರಿಗೂ ಇರ್ತಾರೆ ತೊಂದರೆ ಆಗಬಾರ್ದು ಕೆಲವು ಎಕ್ಸಾಮ್ಸ್ತಾರೆ ಮೂರು ದಿವಸಕ್ಕೆ ನಾವು ಪ್ರತಿ ವರ್ಷಕ್ಕೂ ಇದೇ ಇಷ್ಟೇ ಮೂರು ಮೂರು ದಿವಸಕ್ಕೆ ವರ್ಷ ಆದರೆ ನಮ್ಮಲ್ಲಿ ಯಾವುದೇ ಥರ ಊರಿನ ಜನದಲ್ಲಿ ಬಲದಲ್ಲಿ ಎಲ್ಲೂ ಕೂಡ ನಾವು ಕುಗ್ಗಿಲ್ಲ ಎಲ್ಲೂ ಕೂಡ ನೋಡಿ ಇವತ್ತು ಕೂಡ ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ ಇವನ್ ನಾವು ವರ್ಕಿಂಗ್ ಡೇ ಇದ್ದರೂ ಕೂಡ ತುಂಬ ಜನ ಬಂದು ನಮಗೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಸೊ ಆ ನಿಟ್ಟಿನಲ್ಲಿ ನಾವು ಯಾವುದೇ ಥರ ಕಮ್ಮಿ ಅಂತೂ ಮಾಡಿಲ್ಲ ಇನ್ನೂ ದೊಡ್ಡ ಮಟ್ಟದಲ್ಲೇ ಮಾಡಿಕೊಂಡು ಮಳೆ ಇದ್ರೂ ಕೂಡ ಇಷ್ಟು ಜನ ಸೇರೋ ಮಳೆ ಬರಬೇಕು ಈ ಕ್ಷೇತ್ರದ ಮಳೆನೇ ನಮಗೆ ದೇವರ ಅಡುಗುಣ ಅನಿಸುತ್ತೆ ನೋಡಿ ಇವತ್ತಿನ ಇರೋ ದಿವಸ ಮಳೆ ಬಂದಿದೆ ಕೆರೆಗಳು ತುಂಬ್ತಾ ಇದೆ ಒಳ್ಳೆ ಬೆಳೆ ಬೆಳವಣಿಗೆ ಐ ತಿಂಕ್ ಇನ್ನೂ ಚೆನ್ನಾಗಿ ಮಳೆ ಬರಲಿ ಸುತ್ತ ಈಗಿನ ಕ್ಷೇತ್ರದಲ್ಲ ಏನೇನಿದೆ ಜನಗಳಿಗೆ ಏನು ಕಷ್ಟಗಳಿದೆ ಇವಾಗ ಗಣಪತಿ ಹಬ್ಬ ಬಿಟ್ಟು ಮುಸ್ಲಿಂ ಬಂದರು ಎಲ್ಲ ಇದಕ್ಕೂ ಸೇರ್ತಾರೆ ಎಲ್ಲ ಹಿಂದೂ ಕಾರ್ಯಕ್ರಮ ನಮ್ಮ ನಮ್ಮ ಊರಿನಲ್ಲಿ ಆ ಎಲ್ಲ ಮಕ್ಕಳನ್ನ ಎಸ್ ಎಲ್ ಸಿಂಥ ನಮ್ಮೂರಿನ ಎಲ್ಲ ಮಕ್ಕಳಿಗೂ ಕೂಡ ಆ ವೇದಿಕೆಗೆ ಆಹ್ವಾನಿಸಿ ಅವ ಮಕ್ಕಳಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಆ ಮಕ್ಕಳನ್ನು ಗೌರವಿಸಲಾಯಿತು ಹಾಗೆಯೇ ಪಿ ಯು ಸಿಯಲ್ಲಿ ಉತ್ತೀರ್ಣರಾದ ಏಳು ಜನ ಮಕ್ಕಳನ್ನು ಕೂಡ ವೇದಿಕೆಗೆ ಆಹ್ವಾನಿಸಿ ಆ ಮಕ್ಕಳನ್ನು ಕೂಡ ನಾವು ಗೌರವದಿಂದ ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ನೀಡಿ ಅವರ ಓದಿಗೆ ಕೂಡ ನಾವು ಉತ್ತೇಜನವನ್ನು ಕೊಡುವಂತಹ ಕಾರ್ಯಕ್ರಮ ನಡೆಯಿತು ಹಾಗೆಯೇ ನಮ್ಮ ಊರಿನಲ್ಲಿ ಇತ್ತೀಚೆಗೆ ಉನ್ನತ ವ್ಯಾಸಂಗವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಂದ ಅವರಿಗೆ ಹೇಗೆ ವಿದ್ಯಾಭ್ಯಾಸವನ್ನು ಮಾಡಬೇಕು ಮತ್ತು ಇದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ಶಾಲೆಗಳು ಹೇಗಿರಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಅವರಿಗೆ ನಮ್ಮ ವೇದಿಕೆಯ ಮೂಲಕ ಆ ಮಕ್ಕಳಿಗೆ ಮಾಹಿತಿಯನ್ನು ನೀಡಲಾಯಿತು ಮತ್ತು ಎಲ್ಲ ಪೋಷಕರಿಗೂ ಕೂಡ ಸರ್ಕಾರಿ ಶಾಲೆಯಿಂದ ಓದಿರ್ತಕ್ಕಂಥ ಮಕ್ಕಳು ಮತ್ತು ಖಾಸಗಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಮಕ್ಕಳ ವ್ಯತ್ಯಾಸಗಳನ್ನು ಹಾಗೆ ಎಲ್ಲ ಹೆಣ್ಣು ಮಕ್ಕಳನ್ನು ಬಹುಮುಖ್ಯವಾಗಿ ಯಾವುದೇ ಜಾತಿ ಜನಾಂಗವಿರಲಿ ಹೆಣ್ಣು ಮಕ್ಕಳನ್ನು ಕಡ್ಡಾಯವಾಗಿ ಡಿಗ್ರಿವರೆಗೂ ಓದಿಸುವಂತೆ ಎಲ್ಲರಿಗೂ ಕೂಡ ಮಾಹಿತಿಯನ್ನು ಹಂಚಿಕೊಳ್ಳಲಾಯಿತು ಮತ್ತು ಉನ್ನತ ವ್ಯಾಸಂಗವನ್ನು ಪಡೆದಿರ್ತಕ್ಕಂಥ ಹೆಣ್ಣು ಮಕ್ಕಳ ಕೈಯಲ್ಲಿ ಆ ಮಕ್ಕಳ ಅನುಭವ ಮತ್ತು ಹೇಗೆ ಓದು ತುಂಬ ಮುಖ್ಯ ಅಂತಕ್ಕಂಥ ಅಂಶಗಳನ್ನು ಕೂಡ ಎಲ್ಲ ಪೋಷಕರಿಗೂ ಮನದಟ್ಟು ಮಾಡುವಂಥ ಕಾರ್ಯಕ್ರಮ ನಿನ್ನೆ ಆಯಿತು ಸರ್ ಈ ದಿನ ವೇದಿಕೆಗೆ ನಮ್ಮ ಗಣಪತಿ ವಿಸರ್ಜನಾ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ಕೂಡ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸೇರಿ ವಿವಿಧ ಕಲಾ ತಂಡಗಳನ್ನು ನಮ್ಮ ಗ್ರಾಮಕ್ಕೆ ಕರೆಸಿ ಕಲಾ ತಂಡಗಳ ಜೊತೆಯಲ್ಲಿ ಎಲ್ಲರೂ ಸೇರಿ ನಾವು ಸಾಮೂಹಿಕವಾಗಿ ಒಂದು ಗಣಪತಿ ವಿಸರ್ಜನೆಯನ್ನು ಮಾಡ್ತೀವಿ ನಮ್ಮೂರಿನಲ್ಲೂ ಕೂಡ ಯಾವುದೇ ಬಣ್ಣ ಎರಚೋದಂತಾಗಲಿ ಅಥವಾ ಬೇರೆ ಬೇರೆ ಆ ಥರದ ಯಾವುದೇ ವಾತಾವರಣ ಇರೋದಿಲ್ಲ ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಗಣಪತಿ ಜೊತೆಯಲ್ಲಿ ಹೋಗಿ ಮೆರವಣಿಗೆ ಮಾಡಿ ನಂತರ ವಿಸರ್ಜನಾ ಕಾರ್ಯಕ್ರಮವರೆಗೂ ಎಲ್ಲ ಜನಾಂಗದವರು ಕೂಡ ಭಾಗವಹಿಸುವಂಥದ್ದು ನಮ್ಮೂರಿನ ಸಂಪ್ರದಾಯ ಮತ್ತು ಅದೊಂದು ರೂಢಿಯಾಗಿದೆ ಇದು ಒಳ್ಳೆ ಬೆಳವಣಿಗೆ ಅಂತ ನಮ್ಮ ಎಲ್ಲ ಯುವಕರು ಕೂಡ ನಮ್ಮ ಜೊತೆ ಸೇರಿದ್ದಾರೆ ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ವೀಕ್ಷಕರೇ ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡಾ ಚಾನೆಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ ನವೀನ್ ಗರುಡ ಮೊಬೈಲ್ ನಂಬರ್ ಸೆವೆನ್ ಫೋರ್ ಡಬಲ್ ಒನ್ ಜೀರೋ ಸಿಕ್ಸ್ ಫೈವ್ ಫೋರ್ ನೈನ್ ಏಟ್ ಮತ್ತೊಮ್ಮೆ ನಮ್ಮ ಗರುಡಾ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ನಮಸ್ಕಾರ ನಾನು ನಿಮ್ಮ ನವೀನ್